ಎಲ್ರಿಗೂ ನಮಸ್ತೆ, ನಾನು ನವೀನ ಸೊಕ್ಕೆ. ಇವತ್ತು ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇತ್ತು. ಆ ಸಾಮಾನ್ಯ ಸಭೆಯಲ್ಲಿ ಏನ್ ನಡೀತು ಅಂತ ನಾನು ಇವತ್ತು ನಿಮಗೆ ಹೇಳ್ಬೇಕಾದ್ ನನ್ನ ಕರ್ತವ್ಯ. ಆ ಒಬ್ರು ಅಧ್ಯಕ್ಷರಿದ್ರು, ಆ ಸಿಬ್ಬಂದಿ ವರ್ಗ ಇತ್ತು, ಪಿ ಡಿ ಒ ಮತ್ತೆ ಉಳಿದಂತ ಎಲ್ಲ ಸಿಬ್ಬಂದಿ ವರ್ಗಗಳಿದ್ವು. ಮತ್ತೆ ನಾವು ಮೂರು ಸೇರಿಸಿ ಮೂರು ಜನ ಸದಸ್ಯರುಗಳು ಬಂದಿದ್ರು. ಇನ್ನಿಬ್ರು ಕಾರಣಾಂತರಗಳಿಂದ ಸದಸ್ಯರು ಬಂದಿರಲಿಲ್ಲ. ಆ ಅದರಲ್ಲಿ ಮುಖ್ಯವಾಗಿ ಹೇಳ್ಬಿಡ್ತೀನಿ, ಆ, ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಜನಗಳು ನೋಡೋಂತಾಗ್ಬೇಕು ಅಂತೇಳಿ ನಮ್ಮ ಸೊಕ್ಕೆ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತ ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ ಇವೇನಿದಾವೆ ಅದರಲ್ಲಿ ವಿಷಯಗಳನ್ನು ಈ ಕಾಗದ ಪತ್ರಗಳನ್ನೆಲ್ಲ ಹಾಕ್ಬೋದು. ಅದನ್ನ ಆಕ್ಟಿವ್ ಮಾಡ್ಕೊಳ್ಳಿ ಅಂತ ಹೇಳಿದೀವಿ ಈಗಾಗಲೇ. ಅವರು ಕೂಡ ಇನ್ನು ಆಕ್ಟಿವ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊಕ್ಕೆ ಗ್ರಾಮ ಪಂಚಾಯತಿ ಜಿ ಪಿ ಅಂತೇಳಿ ಒಂದು ಏನು ಫೇಸ್ಬುಕ್ ಇದೆ, ಅದರಲ್ಲೂ ಇವನ್ನೆಲ್ಲ ವಿಷಯಗಳನ್ನ ಹಾಕ್ರಿ ಅಂತ ಹೇಳಿದ್ವಿ. ನೀವು ಕೂಡ ನಾಳೆ ದಿನ ನೋಡೋಂಗೆ ಆಗ್ಲಿ ಅಂತ. ಮತ್ತೆ ಅದೊಂದು ಕೆಲಸ. ಇನ್ನ ಉಳಿದಂತೆ ಹೇಳ್ಬೇಕು ಅಂದ್ರೆ ಜಮಾ ಖರ್ಚು ವಿಚಾರಗಳು ಒಂದಿಷ್ಟು ನೀವು ಕೇಳಿದ್ರಿ, ಇದಕ್ಕೆ ಏನು ಇದಕ್ಕೆ ಇಷ್ಟು ಖರ್ಚಾಯ್ತು, ಇದಕ್ಕೆ ಏನಾಯ್ತು ಅಂತ. ಈ ಎಲ್ಲ ವಿಷಯಗಳನ್ನು ಕೂಡ ಅದ್ರಲ್ಲಿ ಹಾಕ್ಬೋದು. ನೆಕ್ಸ್ಟ್ ಇದರಲ್ಲಿ ಒಂದಿಷ್ಟು ನಾನು ಈಗ ಬಂದು ಎರಡು ತಿಂಗಳಾಗಿದೆ, ಇದೆಲ್ಲದೂ ಕೂಡ ಉಳಿದ ಸದಸ್ಯರು ಸೇರಿ ವಿಚಾರ ಮಾಡಿ ಮಾಡಿದಂತ ಖರ್ಚು ವೆಚ್ಚಗಳು, ಇದನ್ನ ಅಮೌಂಟ್ ಕೂಡ ಕೊಟ್ಟಿದ್ದಾರೆ ಈಗಾಗಲೇ. ಮತ್ತೆ ಈ ಅಮೌಂಟ್ ಅಲ್ಲಿ ನನಗೆ ಉಪದಾನ ಅಂದ್ರೆ ಏನು ಅನ್ನೋದೊಂದು ವಿಷಯ ಕೇಳಿದ್ರು. ಒಬ್ರು ನೌಕರರಿಗೆ ಒಂದೂವರೆ ಲಕ್ಷ ಉಪದಾನ ಅಂತಿದೆ ಅಂತ. ಆ ವಿಷಯನ ನಾನು ಅಲ್ಲಿ ಪಿ ಡಿ ಅವರನ್ನು ಕೇಳಿದಾಗ, ಸರ್ಕಾರದ ಗೈಡ್ ಲೈನ್ ಏನಿದೆ ಅಂತ ಕೇಳಿದಾಗ, ಒಬ್ಬ ವ್ಯಕ್ತಿ ಮರಣ ಹೊಂದಿದ್ರೆ ನೌಕರ ಅಥವಾ ಅವನು ಅರವತ್ತು ವರ್ಷ ಆದ್ಮೇಲೆ ರಿಟೈರ್ಡ್ ಆದ್ರೆ ಅವನಿಗೆ ಆತನಿಗೆ ಒಂದು ಒಂದು ಹನ್ನೊಂದು ತಿಂಗಳು, ವರ್ಷಕ್ಕೆ ಹನ್ನೊಂದು ತಿಂಗಳು ಅಂತಲೋ ಏನೋ ಇದೆ, ಅದು ಇಪ್ಪತ್ ಅದು ಗೈಡ್ ಲೈನ್ ನಿಮಗೆ ಹಾಕ್ತೀನಿ, ಇಪ್ಪತ್ತು ತಿಂಗಳು ಮೀರದಂತೆ ಇಷ್ಟು ಅಮೌಂಟ್ ಕೊಡಬೇಕು ಅಂತ ಅದ್ರ ಪ್ರಕಾರ ಕೊಟ್ಟಿದ್ದೀವಿ. ಇನ್ನೂ ಅವರಿಗೆ ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದೇ ರೀತಿ ಆ ಎಲ್ಲಾ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರಿಗೆ ಅಂದ್ರೆ ಈಗ ಸಮ ಸಾಮಾನ್ಯವಾಗಿ ವಾಟರ್ ಮ್ಯಾನ್ಗಳನ್ನ ಕೇಳಿದ್ವು, ಏನ್ ನಿಮ್ಮ ತೊಡಕುಗಳು ಸಮಸ್ಯೆಗಳಿದಾವ ಅಂತಲ ಕೇಳಿದ್ಕೆ ಅವ್ರು ಹೇಳಿದ್ರು, ಅವ್ರಿಗೆ ನಮಗೆ ಈ ತರದೊಂದು ಮೊಬೈಲ್ ಸಿಸ್ಟಮ್, ಮೊಬೈಲ್ ಅಲ್ಲಿ ಆಫ್ ಅಂಡ್ ಆನ್ ಮಾಡೋ ಒಂದು ಸಿಸ್ಟಮ್ ಬೇಕು ಕೆಲವೊಂದ್ ಕಡೆ ಆ ಮೋಟರ್ಗಳನ್ನ, ಇನ್ ಕೆಲವು ಕಡೆ ಈ ತರದ ಸ್ಟಾರ್ಟರ್ ಬಾಕ್ಸ್ ಬೇಕು ಅಂತ ಕೇಳಿದ್ರು, ಶೂಸ್ ಕೇಳಿದ್ರು, ಅಥವಾ ಆಮೇಲೆ ಸ್ಯಾಲರಿ ರೈಸ್ ಮಾಡ್ರಿ ಅಂತ ಟೆಂಪ್ರರಿ ವಾಟರ್ ಮ್ಯಾನ್ಗಳು ಏನಿದ್ದಾರೆ ಅವ್ರು ಕೇಳಿದ್ರು. ಆವಾಗ ಮಾಡ್ಬೋದಲ್ಲ ಅಂತ ಕೇಳಿದಾಗ ನಾವು ಉಳಿದ ಸದಸ್ಯರುಗಳು ಇಲ್ಲ ನಮಗೆ ದುಡ್ಡಿಲ್ಲ ಅನ್ನೋ ಮಾತು ಬಂತು. ಯಾಕೆ ದುಡ್ಡಿಲ್ಲ ಅಂತ ಬಂದಾಗ ಕಂದಾಯ ವಸೂಲಿ ಆಗ್ತಾ ಇಲ್ಲ ಅಂತ. ಕಂದಾಯ ವಸೂಲಿ ಯಾವ ದುಡ್ಡಲ್ಲಿ ಕೊಡ್ತಾರೆ ಅಂದ್ರೆ ಈ ನೀವು ಕಂದಾಯ ವಸೂಲಿ ಆದ ದುಡ್ಡಲ್ಲಿ ಅವ್ರಿಗೆ ಕೊಡ್ತಿದ್ದಾರೆ ವರ್ಗ ಒಂದು ಅಂತ ಹೇಳಿ. ಆ ವರ್ಗ ಒಂದು ಅಥವಾ ಹದಿನೈದನೇ ಹಣಕಾಸು ಯೋಜನೆ, ಶಾಸನಬದ್ಧ ಅನುದಾನ, ಈ ರೀತಿ ಸಬ್ ಸಪರೇಟ್ ಅಕೌಂಟ್ಸ್ ಇರ್ತವೆ. ಈ ವರ್ಗ ಒಂದಿಂದ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಕೊಡೋದಿಕ್ಕೆ ಅಂತಂದಾಗ ದುಡ್ಡಿಲ್ಲ ಅನ್ನೋದು, ಅಂದ್ರೆ ನೀವು ಕಂದಾಯ ಕಟ್ಟಿಲ್ಲ ಅನ್ನೋದು. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಕಂದಾಯ ಕಟ್ಟಲಿಲ್ದರಿಗೆ ನಾವು ಆಕ್ಷನ್ ತಗೊಳ್ಬೇಕಾಗುತ್ತೆ, ನೀರು ನಿಲ್ಸ್ಬೇಕಾಗುತ್ತೆ ಅನ್ನೋ ರೀತಿ ಮಾತು ಹೋಯ್ತು. ನನಗೆ ಅದ್ಯಾಕೋ ಸರಿ ಅನ್ಸ್ಲಿಲ್ಲ. ಯಾಕೆಂದ್ರೆ ನಾವು direct tax and indirect tax ಎಲ್ಲರೂ ಕಟ್ತಾ ಇದೀವಿ. ಇವತ್ತು ಆ, ಒಬ್ಬ ವ್ಯಕ್ತಿ ಕಂದಾಯ ಕಟ್ಟಿದಾನೆ ಅಂತೇಳಿ ಆತನ ಮನೆ ಮುಂದೆ ಚರಂಡಿ ಕ್ಲೀನ್ ಮಾಡಿ, ಇನ್ನೊಬ್ಬ ವ್ಯಕ್ತಿ ಕಂದಾಯ ಕಟ್ಟಿಲ್ಲ ಅಂತೇಳಿ ಆತನ ಚರಂಡಿನ ಕ್ಲೀನ್ ಮಾಡ್ದಂಗೆ ಇರಕ್ಕಾಗಲ್ಲ, ಅದು ಆಗೋದು ಇಲ್ಲ. ಯಾಕೆಂದ್ರೆ ಅದು ಆ ತರ ಮಾಡ್ತಾ ಹೋದ್ರೆ ಆಮೇಲೆ ಮೇಲಾಗಿ ಇಲ್ಲಿ ಕೋಳಿ ಮೊದ್ಲು ಮೊಟ್ಟೆ ಮೊದ್ಲು ಅನ್ನಂಗಾಗಿದೆ ಒಂದಿಷ್ಟು ಸಮಸ್ಯೆಗಳು. ನೀವು ಕಂದಾಯ ಕಟ್ಲಿಲ್ದಕ್ಕೆ ಕಾರಣ ಏನು ಅಂದ್ರೆ ನಾವು ಕೆಲಸ ಮಾಡಿಲ್ಲ ಅಂದ್ಬಿಡ್ತೀರಾ, ನಾವು ಕೆಲಸ ಮಾಡ್ಲಿಲ್ದ ಕಾರಣ ಏನು ಅಂದ್ರೆ ನಾವು ಕಂದಾಯ ಕಟ್ಟಿದ್ವಿ. ಹಿಂಗೆ ಕಾರಣಗಳನ್ನ ಹೇಳ್ಕೊಂಡು ಕುತ್ಕೊಬೇಕಾಗ್ಬಿಡುತ್ತೆ. ಅದಕ್ಕೆ ನಿಮ್ಮನ್ನು ಕನ್ವಿನ್ಸ್ ಮಾಡಿದ್ರೆ ನೀವು ಗ್ಯಾರಂಟಿ ಕಂದಾಯ ಕಟ್ತೀರಾ ಅನ್ನೋದು ನನ್ನ ಭರವಸೆ. ಮತ್ತೆ ಮುಂದಿನ ದಿನಗಳಲ್ಲಿ ಅಂದ್ರೆ ನೀವೆಲ್ಲರೂ ಕೂಡ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಲ್ಲಿ ಒಂದು ಬಿಸ್ಕೆಟ್ ತಗೊಂಡ್ರು ಟ್ಯಾಕ್ಸ್ ಕಟ್ಟಿರ್ತೀರಾ, ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಟಿರ್ತೀರಾ, ಸರ್ಕಾರಕ್ಕೆ ಹೋಗುತ್ತೆ, ಸರ್ಕಾರದಿಂದ ಮೂಲಭೂತ ಸೌಕರ್ಯ ಬರುತ್ತೆ.
ಏನೋ ಒಂದಿಷ್ಟು ಸಮಸ್ಯೆಗಳು ಆಗಿದಾವೆ, ಒಂದು ಕೊಂಡಿ ಬಿಟ್ಕೊಂಡಿದೆ, ಅದನ್ನ ಏನ್ ಮಾಡ್ಬೋದು ಸರಿ ಮಾಡ್ಬೋದು ಅನ್ನೋದು ನನ್ನ ಆಲೋಚನೆ ಇದ್ದಿದ್ದು. ಹಾಗಾಗಿ ಆಗಲ್ಲ, ಆತರ ಮಾಡೋದ್ ಬೇಡ ಅಂತಂದೆ. ಆ ಕ್ಷಣದಲ್ಲಿ ಒಂದಿಷ್ಟು ಅಧಿಕಾರಿಗಳು ಇಲ್ಲ ನಾವು ಟ್ಯಾಕ್ಸ್ ಕಲೆಕ್ಷನ್ ಹೋಗ್ತಾ ಇದೀವಲ್ಲ ಅದನ್ನ ನಾವೆಲ್ಲರೂ ಹೋಗಲ್ಲ ಅಂತೇಳಿ ಒಂದು ಅರ್ಜಿ ಬರೆದು ಒಂದಿಬ್ರು ಅರ್ಜಿನೂ ಕೂಡ ಕೊಟ್ರು ಪಾಪ. ಅದಕ್ಕೆ ಇಲ್ಲ ಏನಾಗ್ತಾ ಇದೆ ಮೂಲ ಸಮಸ್ಯೆ ಅಂತ ಮತ್ತೆ ಗಮನಿಸಿದಾಗ, ಹೌದು ಇಲ್ಲಿ ಸಿಬ್ಬಂದಿ ಕೊರತೆ ಇದೆ, ಸಿಬ್ಬಂದಿ ಕೊರತೆ ಇದೆ ಅಂತ ನಾವು ಸರ್ಕಾರಕ್ಕೆ ಬರೀಬೇಕು ಅಂತ ಹೇಳಿ ಫಸ್ಟ್ ಅವರು ಪಿ ಡಿ ಅವರಿಗೆ ಹೇಳಿದ್ವಿ, ನಿಮಗೆ ಏನು ಬಿಲ್ ಕಲೆಕ್ಟರ್ ಬೇಕು, ಅಟೆಂಡರ್ ಬೇಕು, ಅಥವಾ ಇನ್ನೇನೋ ಇನ್ನೊಂದು ಪೋಸ್ಟ್ ಸೆಕ್ರೆಟರಿ ಪೋಸ್ಟ್ ಬೇಕು, ಇವು ಬರೀಬೇಕು ನಾವು, ಇದು ಆಗ್ತಾ ಇಲ್ಲ, ಇದು ಬರೀರಿ ಫಸ್ಟ್ ಅಂತ ಹೇಳಿದೀವಿ. ಅದಾದ ನಂತರ ಒಂದಿಷ್ಟು ಫಿಫ್ಟೀನ್ ಫೈನಾನ್ಸ್, ನೀವು ಮೇನ್ ವಿಚಾರ ಅಂದ್ರೆ ಚರಂಡಿ ಕ್ಲೀನ್ ವಿಚಾರನೂ ಕೂಡ ನಲ್ಲಿ ಬಂತು. ಅಂದ್ರೆ ಚರಂಡಿ ಕ್ಲೀನ್ ವಿಚಾರ ಏನಾಗಿದೆ ಅಂದ್ರೆ ನೀವು ಭಾಗವಹಿಸದೇ ಇರೋದು ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತ ನೋಡಿ ಜನಗಳು. ಆ ಅಂದ್ರೆ ಎಲ್ಲಾ ಟೈಮ್ ನಾವು ಹೋಗಕ್ಕಾಗತ್ತಾ, ನೀವು ಇರಲ್ವಾ ಅಂತ ಅನ್ಬೋದು. ಅಂದ್ರೆ ಇಲ್ಲಿವರೆಗೂ ಆರ್ ತಿಂಗಳಿಗೆ ಒಂದ್ಸತಿ ಚರಂಡಿ ಕ್ಲೀನ್ ಅನ್ನ ಪ್ಯಾಟರ್ನ್ ಇಟ್ಕೊಂಡಿದ್ದಾರೆ. ಗ್ರಾಮ ಸಭೆಗಳಲ್ಲಿ ನಾವು ಚರಂಡಿ ಕ್ಲೀನಿಂಗ್ ನಾಲ್ಕೈದು ಲಕ್ಷ ದುಡ್ಡು ಕೊಟ್ಟು ಚರಂಡಿ ಇವತ್ತು ಕ್ಲೀನ್ ಆಗಿಲ್ಲ. ಅಂದ್ರೆ ಈ ಸರಿ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಅಮೌಂಟ್ ಬಂದಿಲ್ಲ, ಅಮೌಂಟ್ ಬರ್ದಲ್ಲೇ ಯಾರು ಕ್ಲೀನ್ ಮಾಡೋದು, ಯಾರಿಗೋ ಕೊಟ್ವು ಅಂದ್ರೆ ಅವ್ನು ಹೆಂಗ್ ಕ್ಲೀನ್ ಮಾಡ್ತಾನೆ, ಆ ಕಾಂಟ್ರಾಕ್ಟರ್ ದುಡ್ಡು ಯಾರು ಕೊಡೋದು, ಈ ತರದೆಲ್ಲ ಪ್ರಾಬ್ಲಮ್ ಬಂದು. ಆಮೇಲೆ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತೆ ಆ ನನಗೆ ತಿಳಿದಿದ್ದು ಇವತ್ತು ಇನ್ನೂ ಒಂದು ಒಂದು ಕಾಲು ಲಕ್ಷ ರೂಪಾಯಿಂದು ಸಾಲ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಸಾಲ ಸ್ಟೇಷನರಿ ವಸ್ತುಗಳು ತಗೊಂಡಿರೋದಾಗಿರ್ಬೋದು, ಆಫೀಸಿಗೆ ಏನೋ ತಗೊಂಡಿರೋದಾಗಿರ್ಬೋದು, ಆಫೀಸಿನ ಮೇಂಟೆನೆನ್ಸಿಗೆ ಆಗಿರ್ಬೋದು, ಅದು ಇದು ಅಂತೇಳಿ ಈ ತರ ಸಾಲ ಇದ್ರೆ ಸರ್ಕಸ್ ಮಾಡ್ಕಂತ ಪ್ರಗತಿ ಕಡೆ ಹೋಗಕ್ಕಾಗಲ್ಲ. ಸಾಲಗಳು ಏನಿದಾವೆ ಎಲ್ಲ ಕೊಡಿ ಅಂತ ಹೇಳಿದೀನಿ, ಅದು ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ನನಗೆ ಏನು ಈ ನಾವು ಕೆಲಸ ಮಾಡಿಸಿದ್ದು ಖುದ್ದಾಗಿ ಅಂದ್ರೆ ಬಲ್ಪಿನೊಂದು ಮಾಡಿದ್ವಿ. ಆ ಬಲ್ಪಿನ ಕೆಲಸದ್ದು ಲೆಕ್ಕ ಕೇಳಿದ್ರು, ನಾನು ಆ ಲೆಕ್ಕನೂ ಕೂಡ ಅವರಿಗೆ ನಾವೇ ಮಾಡಿದ್ರಿಂದ ಲೆಕ್ಕ ಕೇಳಿದ್ರು, ಆ ಲೆಕ್ಕನ ನಾನು ಅಲ್ಲೇ ಕೊಟ್ಟಿದ್ದೀನಿ. ಮೂವತ್ತೆಂಟು ಹತ್ರ ಮೂವತ್ತೆಂಟು ಸಾವಿರ ರೂಪಾಯಿ ಏನ್ ಲೆಕ್ಕ ಇದೆ ಅದನ್ನ ಅಲ್ಲೇ ಕೊಟ್ಟಿದ್ದೀನಿ. ಆ ನಾವಿಷ್ಟು ಗ್ರಾಮಗಳಿಗೆ ಬಲ್ಪ್ ಹಾಕಿ, ಶಾಲೆಗಳಿಗೆ ಹಾಕಿ, ಮತ್ತೆ ಇನ್ನು ಉಳಿದ ಕಡೆ ಹಾಕಿದ್ದು ಕೂಡ ಮೂವತ್ತೆಂಟು ಸಾವಿರ ರೂಪಾಯಲ್ಲಿ ಮುಗಿಸಿದೀವಿ. ಅದ ಆ ಲೆಕ್ಕ ಕೊಟ್ಟಿದ್ದೀನಿ. ಮತ್ತೆ ಅದು ಮುಂದಿನ ದಿನಗಳಲ್ಲಿ ಜಮಾ ಖರ್ಚು ವಿಚಾರಕ್ಕೆ ಬರ್ಬೋದು. ಒಂದ್ ಒಂದೊಂದ್ ಕಡೆ ಅನಿಸ್ತು, ಈ ಕಾಫಿ ಕುಡಿತೀವಿ ಊಟ ಮಾಡ್ತೀವಿ ಅಂದ್ರೂ ಕೂಡ ಅಲ್ಲೇದು ನಿಮ್ ದುಡ್ಡೇ ಅದು, ಆ ಇಷ್ಟೊಂದು ಸಾಲ ಮಾಡ್ಕೊಂಡು ನಾವ್ ಮಾಡ್ಬೇಕಾ ಅಂತ ಅನ್ಸುತ್ತೆ. ಆ ಅದೆಲ್ಲ ಬೇಡವೇನೋ ಆ ತರ ಖರ್ಚು ವೆಚ್ಚಗಳು ಅಂತಲೂ ಅನಿಸ್ತು. ಬಟ್ ಕೆಲವೊಂದ್ಸತಿ ಸದಸ್ಯರು ಬೇರೆ ಊರಿಂದ ಬಂದಿರ್ತಾರೆ, ಅನಿವಾರ್ಯ ಆಗ್ತದೆ. ಆ ಆದಷ್ಟು ಇನ್ನು ಎಲ್ಲೆಲ್ಲಿ ಉಳಿಸ್ಬೋದು ಅಲ್ಲೆಲ್ಲ ಉಳಿಸಿದ್ರೆ ಸರಿ ಆಗ್ಬೋದು ಅಂತ ನನ್ನ ಭಾವನೆ. ಮತ್ತೆ ನನ್ನ ಇದು ಏನಂದ್ರೆ ಲಾಂಗ್ ಟೈಮ್ ಸೊಲ್ಯೂಷನ್ ಹೋಗೋಣ, ಚರಂಡಿನ ಪದೇ ಪದೇ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ ದುಡ್ಡು ತೆಗಿಯೋಕ್ಕಿಂತ ಚರಂಡಿ ಎನಿ ಟೈಮ್ ಕ್ಲೀನ್ ಆಗಿರ್ಬೇಕು. ಈ ಸರಿ ನಿಮ್ ನಾನು ನಿಮ್ಮ ತೊಡಕಿಗೆ ನಾನು ಕ್ಷಮೆ ಕೇಳ್ತೀನಿ. ನನಗೂ ಕೂಡ ಬಂದ್ ಎರಡು ತಿಂಗಳಾಗಿರೋದ್ರಿಂದ ನನಗೆ ಅಲ್ಲಿ ಏನ್ ಹೇಗ್ ಮಾಡ್ಬೇಕು ಅಂತ ನಾನು ತಜ್ಞರನ್ನ ವಿಚಾರಿಸ್ತಾ ಇದ್ದೀನಿ. ಚರಂಡಿ ಕ್ಲೀನ್ ಆದ್ಮೇಲೆ ಮತ್ತೆ ಚರಂಡಿ ಮೇಲೆ ಕಸ ಹಾಕ್ಬಾರ್ದು, ಕಸ ಹೋಗ್ಬಾರ್ದು, ಆ ರೀತಿ ಒಂದು ಪ್ಲಾನಿಂಗ್ ಏನಾದ್ರು ಮಾಡ್ಬೋದು ಅಂತ ಸಮಯ ಬೇಕಾಗುತ್ತೆ. ನಾನ್ ಅನ್ಕೊಂಡಿದ್ ಮಾಡೋದಲ್ಲ, ನೀವ್ ಅನ್ಕೊಂಡಿದ್ನೇ ಮಾಡ್ಬೇಕಾಗಿರೋದು. ಹಂಗಂತ ಶಾರ್ಟ್ ಟೈಮ್ ಸೊಲ್ಯೂಷನ್ಗೆ ಹೋಗೋಣ, ಲಾಂಗ್ ಟೈಮ್ ಸೊಲ್ಯೂಷನ್ಗೆ ಹೋಗೋಣ, ಅದನ್ನು ನೀವೇ ಹೇಳ್ಬೇಕು. ನೀವೇನೇನು ಇಲ್ಲಪ್ಪ ಏನೋ ಮಾಡ್ಬಿಡು ಅಂದ್ರೆ ಈ ಅದೇ ಈ ಏನೋ ಮತ್ತೆ ನಿಮಗೆ ಸಾಲನೇ ಬರ್ಕಂತ ಮತ್ತಿನ್ನೇನೋ ಮಾಡು ಅಂದ್ರೆ ಆ ತರ ಆಗುತ್ತೆ. ಇಲ್ಲ, ಇದನ್ನ ಇನ್ನೂ ಉತ್ತಮವಾಗಿ ಮಾಡಕ್ ಕೊಟ್ಟಿದೀವಿ, ಒಂದ್ ಸ್ವಲ್ಪ ಸಮಯ ಕೊಡ್ತೀವಿ ಅಂದ್ರೆ ನೀವು ಸಮಯ ಕೊಡಿ. ಅದೆಲ್ಲದೂ ಕೂಡ ನೀವೇ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತೆ ಅ- ಅ- ಅನೇಕ ಕಾಗದ ಪತ್ರಗಳನ್ನ ಓದಿದ್ದಾರೆ, ಕಾಗದ ಪತ್ರಗಳನ್ನ ತಿಳಿಸಿದ್ದಾರೆ. ಅದ್ರ ಮುಂದಿನ ದಿನಗಳಲ್ಲಿ ಈ ವಿಡಿಯೋದಲ್ಲೆಲ್ಲ ಹೇಳಕ್ಕಾಗಲ್ಲ. ಮತ್ತೆ ನೀವು ಅವ್ರು ಕೊಟ್ಟಂತ ಅರ್ಜಿಗಳು ಏನೇನಿದಾವೆ ಅದನ್ನು ಕೂಡ ಕೊಟ್ಟಿದ್ದಾರೆ. ನೀವೇನೇ ಬೇಕು ಅಂದ್ರೂ ಕೂಡ ಅರ್ಜಿನೂ ಕೂಡ ಕೊಡ್ಬೋದು, ಇಲ್ಲ ನಾವಿರ್ತೀವಿ, ನಮಗೂ ಕೂಡ ಹೇಳ್ಬೋದು. ಅರ್ಜಿ ಕೊಟ್ರೆ ತಾಕತ್ ಜಾಸ್ತಿ ಇರುತ್ತೆ. ಅರ್ಜಿಗೆ ನಾವಲ್ಲಿ ಗಮನಕ್ಕೆ ಬಂದೇ ಬರುತ್ತೆ. ಅದು ನಾವ್ ಹೇಳ್ದೆ ನಾನೇನೋ ಮರ್ತೆ ಅನ್ನೋದ್ಕಿಂತ ಅದು ಆಗುತ್ತೆ, ಕರೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಒಂದಿಷ್ಟು ಕೊಟೇಶನ್ ಕೊಡೋ ತಗೊಳಂಥದ್ದು, ಅಮೃತ ಗ್ರಾಮ ಪಂಚಾಯತಿಯಲ್ಲಿ ಮೂರು ಮುಕ್ಕಾಲು ಲಕ್ಷದ ಕೊಟೇಶನ್ ತಗೊಂಡು ಫಸ್ಟ್ ಫ್ಲಡ್ ಲೈಟ್ ಹಾಕಂಥದ್ದು, ಮತ್ತೆ ನಾಲ್ಕೂವರೆ ಲಕ್ಷದಲ್ಲಿ ಸೋಲಾರ್ ಲೈಟ್ ಬಂದಿದೆ ಅಂತೆ, ಅದನ್ನ ಟೆಂಡರ್ ಕರೆಯುವಂಥದ್ದು, ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ಬೇಗ ಬೇಗ ಮಾಡಿ ಅಂತ ಹೇಳಿದೀವಿ. ಅಧಿಕಾರಿಗಳು ಸ್ಟಾಫ್ ಪ್ರಾಬ್ಲಮ್ ಇರೋದ್ರಿಂದ ಇದು ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾರೆ. ಬಟ್ ನಿಧಾನ ಆದ್ರೂ ಕೂಡ ಆ, ಒಂದಿಷ್ಟು ಹಂತ ಹಂತವಾಗಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಧನ್ಯವಾದಗಳು.